ಕಾರವಾರ ನಗರಸಭೆಯ ಆದಾಯ ಹೆಚ್ಚಿಸಲು ಖರ್ಚು ವೆಚ್ಚಗಳಿಗೆ ಕಡಿವಾಣ ಹಾಕಿ ತೆರಿಗೆ ಸಂಗ್ರಹ ತ್ವರಿತಗೊಳಿಸುವಂತೆ ಕಾರವಾರ ನಗರಸಭೆಯ ಆಡಳಿತಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ನಗರಸಭೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಕಾರವಾರ ನಗರಸಭೆ ಸಭಾಭವನದಲ್ಲಿ ನಡೆದ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ನಗರಸಭೆ ವ್ಯಾಪ್ತಿಯಲ್ಲಿ ತೆರಿಗೆ ವ್ಯಾಪ್ತಿಗೆ ಬರುವ ಎಲ್ಲಾ ಆಸ್ತಿಗಳನ್ನು ತೆರಿಗೆ ವ್ಯಾಪ್ತಿಗೆ ತರುವಂತೆ ಸೂಚಿಸಿದ್ರು. ಕೆಟ್ಟಿರುವ ನಗರಸಭೆಗೆ ಸೇರಿದ ವಾಹನಗಳನ್ನು ಹರಾಜಿಗೆ ಹಾಕಲು ಕೂಡ ಇದೇ ಸಂದರ್ಭದಲ್ಲಿ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಗುತ್ತಿಗೆದಾರರು, ಎಸ್ಎಫ್ಸಿ, ಎಲ್ಎಫ್ಸಿ ಹಾಗೂ ನಗರಸಭೆ ನಿಧಿಯಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಮಾಡಲಾಗಿರುವ ಮೂವತ್ಮೂರು ಲಕ್ಷ ರೂಪಾಯಿ ಕಾಮಗಾರಿ ಬಿಲ್ ಪಾವತಿಸುವಂತೆ ಒತ್ತಾಯಿಸಿದರು. ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ್ ನಾಯಕ್ ಮಾತನಾಡಿ, ಗ್ರಾಸಿಮ್ ಇಂಡಸ್ಟ್ರಿ, ಕ್ರಿಮ್ಸ್, ಪೊಲೀಸ್ ಇಲಾಖೆ, ಬಂದರು ಇಲಾಖೆಯ ತೆರಿಗೆ ಹಾಗೂ ಭೂಬಾಡಿಕೆ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ. ಇವೆಲ್ಲ ಬಾಕಿ ಇದ್ರೆ ಇವುಗಳ ವಸೂಲಿಯಿಂದ ಅನುಕೂಲವಾಗಲಿದೆ ಎಂದರು. ಬಾಕಿ ಹಣ ಬಾರದೆ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುತ್ತಿಗೆದಾರರ ಮನಸ್ಥಿತಿ ಸರಿಯಿಲ್ಲವಾಗಿದೆ ಎಂದು ವಿವರಿಸಿದರು. ಗುತ್ತಿಗೆದಾರ ಮಹೇಶ್ ನಾಯಕ್ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಹದಿನೆಂಟರಿಂದ ಸರ್ಕಾರ ಜಿಎಸ್ಟಿಯನ್ನ ಶೇಕಡಾ ಹನ್ನೆರಡರಿಂದ ಶೇಕಡಾ ಹದಿನೆಂಟಕ್ಕೆ ಏರಿಕೆ ಮಾಡಿದೆ. ಆದರೆ ಇದಕ್ಕೂ ಪೂರ್ವದಲ್ಲಿ ಮಾಡಿರುವ ಕಾಮಗಾರಿಗಳಿಗೆ ಗುತ್ತಿಗೆದಾರರು ಶೇಕಡಾ ಹನ್ನೆರಡರ ಬದಲು ಶೇಕಡಾ ಹದಿನೆಂಟು ಜಿಎಸ್ಟಿ ತುಂಬಬೇಕಾಗಿದೆ. ಇದನ್ನ ಸರಿಪಡಿಸಿ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಲಿಶಾ ಯಲಕಪಾಟಿ, ಹನ್ನೊಂದು ವರ್ಷದಿಂದ ಗುತ್ತಿಗೆದಾರರು ಬಾಕಿ ನೀಡದೇ ಇರುವುದಕ್ಕೆ ಹೊಣೆ ಯಾರು? ತಮ್ಮ ಬಳಿ ಹಣವಿಲ್ಲವೆಂದು ಗೊತ್ತಿದ್ದು ನಗರಸಭೆಯವರು ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಿದ್ದೇಕೆ? ಈಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿ ನೀಡುವ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ಯಾರು ಹೊಣೆ ಎಂದು ಪ್ರಶ್ನಿಸಿದ್ರು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿಗಳು, ಅವೈಜ್ಞಾನಿಕವಾಗಿ ಕಾಮಗಾರಿ ಹಂಚಿಕೆ ಮಾಡುವಲ್ಲಿ ಆಯುಕ್ತರು ಹಾಗೂ ಸಮಿತಿಗಳ ತಪ್ಪಿದೆ. ಈಗ ಯಾರ ತಪ್ಪಿದೆ ಎಂದು ಚರ್ಚೆ ಮಾಡುವ ಬದಲು ಬಾಕಿ ಹಣ ನೀಡುವುದು ಹೇಗೆ ಎಂಬ ಬಗ್ಗೆ ಚರ್ಚಿಸೋಣ ಎಂದರು. ವಿದ್ಯುತ್ ನಿರ್ವಹಣೆ ಮಾಡುತ್ತಿರುವ ಗುತ್ತಿಗೆದಾರರು ಕಳೆದ ಆರು ತಿಂಗಳಿನಿಂದ ನಿರ್ವಹಣೆ ಬಿಲ್ ಮೂವತ್ತಾರು ಲಕ್ಷ ರೂಪಾಯಿ ಹಾಗೂ ಕಾಮಗಾರಿಯ ಎಂಬತ್ತೈದು ಲಕ್ಷ ರೂಪಾಯಿ ಪಾವತಿಸುವುದು ಬಾಕಿ ಇದೆ. ಮೊದಲು ತಮ್ಮ ಬಾಕಿ ಪಾವತಿಸುವಂತೆ ಮನವಿ ಮಾಡಿದ್ರು. ಆರ್ಪಿ ನಾಯ್ಕ್ ಬ್ಲ್ಯಾಕ್ಮೇಲ್ ಮಾಡುತ್ತಾರೆ ಎಂದ ಗೋವೇಕರ್, ಹಿಂದಿನ ಪೌರಾಯುಕ್ತ ಆರ್ಪಿ ನಾಯ್ಕ್ ಒಂದು ಕೆಲಸ ಆದ ಮೇಲೆ ಮತ್ತೊಂದು ಕೆಲಸ ಮಾಡು ಎಂದು ಒಂದು ರೀತಿ ಬ್ಲ್ಯಾಕ್ಮೇಲ್ ಮಾಡಿ ಕಾಮಗಾರಿಯನ್ನ ಮಾಡಿಸಿಕೊಂಡಿದ್ದಾರೆ. ಹೇಳಿದ್ರೆ ಮೊದಲ ಬಿಲ್ ಸ್ಟಾಪ್ ಮಾಡಿ ಇಡುತ್ತಾರೆ ಎಂದು ಅವರ ಹೆಸರು ತೆಗೆದುಕೊಳ್ಳಲು ಗುತ್ತಿಗೆದಾರರು ಹೆದರುತ್ತಾರೆ ಎಂದು ಗುತ್ತಿಗೆದಾರ ಮುರಳಿ ಗೋವೇಕರ್ ಸಭೆಯಲ್ಲಿ ಆರೋಪಿಸಿದ ಘಟನೆ ನಡೆಯಿತು.
ಬೇರೆ ಬೇರೆ ರೀತಿಯಿಂದ ನಾವು ಪಡೆದು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಈಗಾಗಲೇ ನೀವು ಒಂದು ಲಕ್ಷದ ಮಾತ್ರ ನಮ್ಗೆ ಬರ್ತಾ ಉಂಟು ಅಂತ ಹೇಳ್ತಾರೆ. ಅದರೊಳಗೆ ನಿಮ್ಮ ಗಾಡಿ ಮತ್ತು ನಿಮ್ಮ ಗಾಡಿ ಮೇಂಟೆನೆನ್ಸ್ ಮತ್ತು ಲೇಬರ್ ಪೇಮೆಂಟ್ ಎಲ್ಲವನ್ನು ಅದರೊಳಗೆ ನೀವು ಮಾಡ್ತೀರಿ. ಆದ್ರೆ ಇವೆಲ್ಲವರ ಮಧ್ಯದಲ್ಲಿ ನಮ್ಮನ್ನು ಬಲಿಪಶು ಯಾಕೆ ಮಾಡಬೇಕಾಗಿತ್ತು? ಇದಕ್ಕೆ ಕಾರಣ ಕಾರಣಕರ್ತರು ಯಾರು ಹೇಳಿ ಮೇಡಮ್?
ಹೇಳ್ಬಿಡ್ಲಾ?
ನಾವೇನಾ? ಹೇಳಿ ಮೇಡಮ್, ನಾವೇ ಕಾರ್ಯಕರ್ತರು ಅಂತ ಗೊತ್ತಿರ್ತದೆ.
ಜನಪ್ರತಿ ನೀವೇ ಆರಿಸುವಂತ ಜನಪ್ರತಿನಿಧಿಗಳು, ನಾವು ಬೇರೆ ಹೇಳಲಿಕ್ಕೆ ಆಗಲ್ಲ, ಎಲ್ಲ ಕಮಿಟಿ ಇರ್ತದೆ.
ಓಕೆ ಮೇಡಮ್, ಜನಪ್ರತಿನಿಧಿಗೆ ನಗರಸಭೆ ಮೇಡಮ್ ಮೇಡಮ್ ಪ್ಲೀಸ್,
ಇನ್ನೊಂದು ಹೇಳ್ತೀನಿ ನೋಡಿ, ನಗರಸಭೆಯಲ್ಲಿ
ಜನಪ್ರತಿನಿಧಿ ಅಲ್ಲ,
ಜನಪ್ರತಿನಿಧಿಗೆ ಇದಕ್ಕೆ ಸಂಬಂಧನೇ ಇಲ್ಲ ಮೇಡಮ್. ಜನರ ಇವು ಎಮ್ ಎಲ್ ಆಗಲಿ ಮಿನಿಸ್ಟರ್ ಆಗಲಿ ಇದಕ್ಕೆ ಸಂಬಂಧ ಇಲ್ಲ.
ಜನಪ್ರತಿನಿಧಿ ಸಂಬಂಧನೇ ಇಲ್ಲ. ಜನಪ್ರತಿನಿಧಿ ಬೇಕಾದಂಗೆ ಹೇಳ್ತಾರೆ ಮೇಡಮ್.
ಒಂದು ನಗರಸಭೆಗೆ ಟ್ಯಾಕ್ಸಸ್ ಬರುತ್ತೆ, ಅದು ಮಾಡಿ.
ಇಲ್ಲ, ಕಮಿಟಿ ಇಲ್ಲ, ನಗರಸಭೆ ಕಮಿಟಿ ಇದೆ.
ಮೇಡಮ್, ನಾ ಹೇಳ್ತೀನಿ, ನಗರಸಭೆ ಕಮಿಟಿ ಅವರು ಎಲ್ಲರೂ ಕೆಲಸ ಬೇಕು ಅಂತ ಹೇಳ್ತಾರೆ. ಅದನ್ನ ಕೊಡ್ಲಿಕ್ಕೆ ಆಗ್ತದೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಕೂತ್ಕೊಂಡು ಕಮಿಷನರ್ ನೋಡ್ಬೇಕು. ಇದು ಕಮಿಷನರ್ದು ತಪ್ಪಿದೆ ಒಂದು ವಾರ್ಡಲ್ಲಿ ಹತ್ತು ಕೆಲಸ ಅಂದ್ರೆ ಹತ್ತು ಕೆಲಸ ಹಾಕ್ಲಿಕ್ಕಾಗತ್ತಾ?
ಕಮಿಷನರ್. Individual open ಏರಿಯಾ
ಹಂಚ್ಕೊಂಡು ಕೊಡ್ಬೇಕು ಬೇಡ? ಮೂವತ್ತೊಂದು ವಾರ್ಡ್ ಇದೆ, ಮೂವತ್ತೊಂದು ವಾರ್ಡಿಗೆ ಹತ್ತತ್ತು ವಾರ್ಡಲ್ಲಿ ಹತ್ತತ್ತು ಕೆಲಸ ಕೊಟ್ಟರೆ ಹೆಂಗಾಗತ್ತೆ?
ಬಿಲ್ ಸಬ್ಮಿಟೆಡ್, ಅದು ಒಂದು ಕೆಟಗರಿ. ಎರಡನೇ ಕೆಟಗರಿನಲ್ಲಿ work completed but bill not return, ನಮ್ಮ ಜೆ ಇ ಆರ್ ಬಿಲ್ ತಗೊಂಡಿಲ್ಲ, ಅವ್ರದ್ದು ಒಂದು ಕೆಟಗರಿ. ಮೂರನೇದು work in progress, work order ಆಗಿದೆ, ಟೆಂಡರ್ ಕರೆದಿದ್ದಾರೆ, ವರ್ಕ್ ಆರ್ಡರ್ ಆಗಿದೆ ಅಂಥದ್ದು. ಮೂರು ಥರ ನಾವು ಫಸ್ಟ್ ಪೇಮೆಂಟಿಗೆ ಪ್ರಯಾರಿಟಿ ಕೊಡ್ತಾ ಇದ್ದೇವೆ. ಅಲ್ಲಿ work order issued but not started, ಕಾಮಗಾರಿ ಆದೇಶನ ನಾವು ಕೊಟ್ಟಿದ್ದೀವಿ, ಕೆಲಸ ಸ್ಟಾರ್ಟ್ ಮಾಡಿಲ್ಲ. ಮತ್ತು ಇನ್ನೊಂದು approved and call tender but work order not issued, ಕಾ ನಾವು ಟೆಂಡರ್ ಕರೆದಿದ್ದೀವಿ, ಅವರಿಗೆ ಫೈನಲ್ಲು ಮಾಡಿದ್ದೀವಿ ನಿಮ್ಮದೇ ಎಲ್ ಒನ್ ಅಂತ, ಬಟ್ ಅವರಿಗೆ ನಾವು ಕಾರ್ಯಾದೇಶ ಕೊಟ್ಟಿಲ್ಲ. ಆ ಎರಡು ಹಂತದಲ್ಲಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡದೇ ಇರುವಂಥದ್ದು ನೂರ ಏಳು ಕೆಲಸ ಇದೆ, ನೂರ ಏಳು ವರ್ಕ್. ಆಮೇಲೆ ವರ್ಕ್ ಆರ್ಡರ್ ನಾವು ಕೊಟ್ಟಿಲ್ಲ, ಬಟ್ ನಿಮ್ಮ ಟೆಂಡರನ್ನು ಓಕೆ ಮಾಡಿದ್ವಿ ಅಂಥದ್ದು ಇಪ್ಪತ್ತೊಂಬತ್ತು, ಒಟ್ಟು ನೂರ ಏಳು ಪ್ಲಸ್ ಇಪ್ಪತ್ತೊಂಬತ್ತು ನೂರ ಮೂವತ್ತಾರು ವರ್ಕ್ಸ್. ಟೋಟಲ್ ಅಮೌಂಟ್ ಏಳು ಕೋಟಿ ಅರವತ್ತೇಳು ಲಕ್ಷ ಐದು ಸಾವಿರ. ಇಷ್ಟು ಮೊತ್ತದ ಕಾಮಗಾರಿಗೆ ನಾವು ಈ ಹಿಂದಿನ ಪೇಮೆಂಟ್ ಏನೇನಾಗಿದೆ ಅದು ಬ್ರೇಕಪ್ ಹೇಳ್ತೀನಿ, ಅದು ಆಗುವವರೆಗೂ ನಾವು ಅವರಿಗೆ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡಬೇಡಿ ಅಂತ ಹೇಳ್ತೀವಿ.
ಡಾಕ್ಟರ್ ಶಿವಾನಂದ್ ನಾಯಕ್ ಓರ್ವ ಪರಿಪೂರ್ಣ ವ್ಯಕ್ತಿತ್ವದ ಮನುಷ್ಯ. ಅವರ ನಡೆ ನುಡಿ, ಆಚಾರ ವಿಚಾರಗಳನ್ನು ವ್ಯಕ್ತಿ ಮತ್ತು ಪ್ರವೃತ್ತಿಯಲ್ಲಿ ಸರಿಯಾಗಿ ಇಟ್ಟುಕೊಂಡು ಗೌರವಕ್ಕೆ ಪಾತ್ರವಾದ ವ್ಯಕ್ತಿ ಎಂದು ಸಾಹಿತಿ ಹೊನ್ನಮ್ಮ ನಾಯಕ್ ಹೇಳಿದರು. ಅಂಕೋಲಾದ ಬೋಳೆ ಗ್ರಾಮಸ್ಥರು ಮತ್ತು Ankola ಸಮಸ್ತ ನಾಗರಿಕರ ಪರವಾಗಿ ಶಿವಾಜಿ ಶಿಕ್ಷಣ ಮಹಾವಿದ್ಯಾಲಯದ ಬಾಡ ಕಾರವಾರದ ಪ್ರಾಚಾರ್ಯರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದ ಡಾಕ್ಟರ್ ಶಿವಾನಂದ್ ನಾಯಕರ ನಾಗರಿಕ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಒಂದು ಬರೇ ಕಾಟಾಚಾರದ ಕಾರ್ಯಕ್ರಮ ಅಲ್ಲ. ಸನ್ಮಾನಕ್ಕೆ ಒಳಪಡುವ ವ್ಯಕ್ತಿ ಎಷ್ಟು ಗಣ್ಯನೋ ಅವರ ಗಣ್ಯತೆಯನ್ನು ಗಮನಿಸಿಯೇ ಸನ್ಮಾನಿಸ್ತೇವೆ. ಆ ಸನ್ಮಾನಿಸುವಂತಹ ಸಂಘಟನೆ ಇದೆಯಲ್ಲ, ಅದು ಕೂಡ ಅಷ್ಟೇ ಶ್ರೇಷ್ಠವಾದಂಥದ್ದು. ಒಳ್ಳೆಯದನ್ನು ಗುರುತಿಸುವಂತಹ, ಒಳ್ಳೆಯ ಸಂಸ್ಕಾರ ಸಂಪ್ರದಾಯಗಳನ್ನು ಪಾಲಿಸುವಂತಹ ಗುಣ, ಆ ಗುಣಗೌರವ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಆ ಕೆಲಸವನ್ನು ಈ ಹೊತ್ತು ಈ ಬೋಳೆ ಮತ್ತು ನಮ್ಮ ಅಂಕೋಲೆಯ ಎಲ್ಲವರು ಕೂಡ ಪುಟ್ಟು ಅವರ ಒಂದು ನೇತೃತ್ವದಲ್ಲಿ ವಹಿಸಿಕೊಂಡಿದ್ದಾರೆ. ಬಹಳ ಖುಷಿ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ಸಾಹಿತಿ ವಿಠಲ್ ಗಾಂವ್ಕರ್ ಮಾತನಾಡಿ, ಶಿವಾನಂದ ನಾಯಕ್ ಓರ್ವ ಪರಿಪೂರ್ಣ ವ್ಯಕ್ತಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಈ ಸನ್ಮಾನಕ್ಕೆ ಭಾಜನರಾಗಿದ್ದಾರೆ ಎಂದರು.
ಮನ್ನಣೆಯ ದಾಹ ಈ ಎಲ್ಲಕ್ಕಿಂತ ತೀಕ್ಷ್ಣತಮ ತಿನ್ನುವುದರ ಆತ್ಮವನೇ ಮಂಕುತಿಮ್ಮ. ಈ ಪ್ರಪಂಚದಲ್ಲಿ ನೀವು ಏನು ಕೊಡಿ, ಅನ್ನ ಅನ್ನಕ್ಕಿಂತ ಅನ್ನದಾತರಿಗಿಂತ ಗಂಡು ಹೆಣ್ಣು ಹೆಣ್ಣುಗಳ ಒಲವು, ಅದರ ನಂತರ ಚಿನ್ನದ ಇರ್ತದೆ. ಎಲ್ಲಕ್ಕಿಂತ ಮನ್ನಣೆಯಾದ ಆಹಾರ. ಈ ಮನ್ನಿಸ್ತೇವಲ್ಲ, ಇವ ನಮ್ಮವ, ಇವ ನಮ್ಮವ, ಇವ ಮನ್ನಣೆಗೆ ಅರ್ಹ ಅಂತ ಹೇಳಿ ನಾವು ಗುರುತಿಸ್ತೇವಲ್ಲ, ಅದು ಈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದು.
ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಶಿವಾನಂದ ನಾಯಕ್ ಬಹುಮುಖ ಪ್ರತಿಭೆ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಅವರಿದ್ದಾರೆ, ಇದು ಹೆಮ್ಮೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಇವರ ನೇತೃತ್ವದಲ್ಲಿ ನಡೆದಿತ್ತು. ಶಿಕ್ಷಣ ಕ್ಷೇತ್ರದ ಜೊತೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ಇವರಿರುವುದು ಶ್ಲಾಘನೀಯ ಎಂದರು. ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ಶಿವಾನಂದ ನಾಯಕ್ ಮಾತನಾಡಿ, ನಾನು ಜೀವನದ ಪ್ರತಿ ಕ್ಷಣದಲ್ಲಿಯೂ ಒಳ್ಳೆಯದನ್ನ ಸ್ವೀಕಾರ ಮಾಡುತ್ತೇನೆ, ಕೆಟ್ಟದ್ದನ್ನ ತಳ್ಳಿಹಾಕುತ್ತೇನೆ. ಕಾರವಾರ ಬದುಕನ್ನು ಕಲಿಸಿದೆ. ಅಂಕೋಲೆಯ ಸಾಹಿತ್ಯಪರವಾದ ಮನಸ್ಸುಗಳು ನನ್ನನ್ನ ಬೆಳೆಸಿವೆ. ಇಂತಹ ಸಂಸ್ಕೃತಿ ಕಲಿಸಿದ್ದು ಅಂಕೋಲೆಗೆ ನಾನು ಆಭಾರಿ ಎಂದರು.
ಊರಿನಲ್ಲಿ ಪುಟ್ಟು ಮತ್ತು ನಮ್ಮ ಮಂಜು ಹಾಗೂ ಅವರೆಲ್ಲ ಸ್ನೇಹಿತರು ಸೇರಿ ಗೌರವವನ್ನು ನೀಡಬೇಕೆನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಮೊದಲೇ ನಿರ್ಧಾರ ಮಾಡಿಕೊಂಡಿದ್ರು. ಅನಿವಾರ್ಯ ಕಾರಣಕ್ಕಾಗಿ ಮುಂದೆ ಹೋಗಿತ್ತು. ಕಠೋರವಾಗಿ ಪುಟ್ಟುಗೆ ಹೇಳಿದ್ದೆ, ಮತ್ತೆ ಸಂಘಟನೆ ಬೇಡ, ನಿಮ್ಮ ಪ್ರೀತಿ ಸಾಕು, ನಮ್ಮ ಊರು ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ, ಸಾಕಷ್ಟೇ ನನಗೆ ಅಂತ ಹೇಳಿದೆ. ಅಣ್ಣ, ಅದು ಆಗುವುದಿಲ್ಲ, ಮತ್ತೆ ನಾವು ಮಾಡೋರೆ, ಅದು ಏನೇ ಇರಲಿ ಅಂತ ಹೇಳಿ ಪುನಃ ಸಂಘಟನೆಯನ್ನು ಮಾಡಿ ತನ್ಮೂಲಕವಾಗಿ ನಮ್ಮ ಊರಿನ ಅಂಕೋಲೆಯ ಸಮಸ್ತ ನಾಗರಿಕರ ಪರವಾಗಿ ಅತ್ಯಂತ ಗೌರವಾನ್ವಿತ ವ್ಯಕ್ತಿಗಳ ಸಮ್ಮ ಸಮ್ಮುಖದಲ್ಲಿ ನನಗೆ ಪ್ರೀತಿಯಿಂದ ನಮ್ಮ ಕುಟುಂಬವನ್ನು, ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆರ್ಟಿ ಮಿರಾಶಿ ಮಾತನಾಡಿದ್ರು. ಶಿಕ್ಷಕ ರಾಜೇಶ್ ಮಾಸ್ತರ್ ನಿರ್ವಹಿಸಿದ್ರು. ಶಿಕ್ಷಕ ಗಣೇಶ್ ನಾಯಕ್ ಬೋಳೆ ಸ್ವಾಗತಿಸಿದ್ರು. ಒಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸತೀಶ್ ಬೊಮ್ಮಿಗೋಡಿ, ಮಂಜುನಾಥ್ ನಾಯಕ್ ಬೋಳೆ ಮತ್ತು ಬೋಳೆ ಗ್ರಾಮಸ್ಥರು, ಅಂಕೋಲಾದ ನಾಗರಿಕರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.